Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪ್ರವಾಸಿಗರ ಸ್ವರ್ಗ ಮಂಜಿನ ನಗರಿಯಲ್ಲಿ ನಗರಸಭೆ ಅಲರ್ಟ್ ನೀಡಿದೆ. ಹೋಟೆಲ್ ಮಳಿಗೆಗಳ ಮೇಲೆ ನಗರಸಭೆ ದಿಢೀರ್ ದಾಳಿ ನಡೆಸಿದೆ. ಮಡಿಕೇರಿ ಮಳಿಗೆಗಳಲ್ಲಿ ಮತ್ತೊಮ್ಮೆ ಈಗ ಕೊಳಕಿನ ದರ್ಶನವಾಗಿದೆ. ಹಲವು ಹೋಟೆಲ್ಗಳಲ್ಲಿ ಟೇಸ್ಟಿಂಗ್ ಪೌಡರ್ ಬಳಕೆ ಮಾಡ್ತಾ ಇರೋದು ಪತ್ತೆಯಾಗಿದೆ. ಬಿರಿಯಾನಿ ಘಮದ ನಡುವೆ ಶೌಚಾಲಯದ ದುರ್ಗಂಧ ಕೂಡ ಬೀರ್ತಾ ಇದೆ. ಚಾಕ್ಲೇಟ್ ಫುಡ್ ಸ್ಯಾಂಪಲ್ ಲ್ಯಾಬ್ಗೆ ರವಾನಿಸಲಾಗಿದೆ. ಹಸಿದು ಬಂದ ಜನರಿಗೆ ಕೊಳಕು ಮಿಶ್ರಿತ ಆಹಾರವೇ ಇಲ್ಲಿ ಗತಿ. ಅಂತಹ ಕೊಳಕು ಆಹಾರವನ್ನ ಜನರಿಗೆ ನೀಡ್ತಾ ಇದ್ರು. ಹಾಗಾಗಿ ದಾಳಿಯನ್ನ ಮಾಡಲಾಗಿದೆ. ಜೊತೆಗೆ ಲೈಸೆನ್ಸ್ ಇಲ್ಲದ ಮಳಿಗೆಗಳು ಹಾಗೆ ಸ್ಟಿಕ್ಕರ್ ಇಲ್ಲದಂತಹ ಸ್ಪೇಸಸ್ ಅನ್ನ ಕೂಡ ಮಾರಾಟ ಮಾಡಲಾಗಿತ್ತು. ಚಾಕ್ಲೇಟ್ ಫುಡ್ ಸ್ಯಾಂಪಲ್ ಅನ್ನ ಸಂಗ್ರಹಣೆ ಮಾಡಿ ಈಗ ಲ್ಯಾಬ್ಗೆ ರವಾನಿಸಲಾಗಿದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಆ ತರಕಾರಿಗಳೆಲ್ಲವೂ ಕೂಡ ಯಾವ ರೀತಿಯಾಗಿ ಬೂಸ್ಟ್ ಹಿಡಿದು ಹೋಗಿದೆ ಅಂತ. ಅದೇ ತರಕಾರಿಗಳನ್ನ ಬಳಕೆ ಜನರಿಗೆ ಇಲ್ಲಿ ಆಹಾರವನ್ನ ತಯಾರಿಸಿ ಕೊಡ್ತಾ ಇದ್ರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ನಗರಸಭೆ ದಿಢೀರ್ ದಾಳಿಯನ್ನ ನಡೆಸದೆ. ಜೊತೆಗೆ ಟೇಸ್ಟಿಂಗ್ ಪೌಡರ್ ಅನ್ನ ಬಳಕೆ ಮಾಡ್ತಾ ಇದ್ದಿದ್ದು ಕೂಡ ಗೊತ್ತಾಗದೆ. ಹೋಮ್ಮೇಡ್ ಚಾಕ್ಲೇಟ್ಗಳ ಕ್ವಾಲಿಟಿಯನ್ನ ಚೆಕ್ ಮಾಡೋದಕ್ಕೆ ಸದ್ಯ ಮುಂದಾಗಿದ್ದಾರೆ. ನಿಷೇಧಿತ ಪ್ಲಾಸ್ಟಿಕ್ ಅನ್ನ ಸೀಸ್ ಮಾಡಿದ್ದಾರೆ ನಗರಸಭೆ ಅಧಿಕಾರಿಗಳು. ಪ್ಲಾಸ್ಟಿಕ್ ಬಳಕೆಯನ್ನ ಮಾಡಲಾಗ್ತಾ ಇತ್ತು, ನಿಷೇಧವನ್ನ ಮಾಡಿದ್ರೂ ಕೂಡ. ಜೊತೆಗೆ ಅಕ್ರಮವೆಸಗಿದ ಮಳಿಗೆಗಳನ್ನ ಮುಚ್ಚಿಸಿ ಈಗ ಖಡಕ್ ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಹೋಟೆಲ್ ಅಶುಚಿತ್ವದ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಕ್ರಮವನ್ನ ಕೈಗೊಳ್ಳಲಾಗಿದೆ. ಚಾಕ್ಲೇಟ್ ಜೊತೆಗೆ ಕ್ವಾಲಿಟಿ ಬಗ್ಗೆಯೂ ಕೂಡ ದೂರು ಬಂದಿರತ್ತೆ. ಈ ಹಿನ್ನೆಲೆ ಕಠಿಣ ಕ್ರಮಕ್ಕೆ ಸದ್ಯ ಮಡಿಕೇರಿ ನಗರಸಭೆ ಮುಂದಾಗಿದೆ. ಹಲವು ಅಂಗಡಿಗಳಿಗೆ ನಗರಸಭೆ ದಂಡವನ್ನ ವಿಧಿಸದೆ. ಪದೇ ಪದೇ ಕಾನೂನನ್ನ ಈ ರೀತಿಯಾಗಿ ಉಲ್ಲಂಘನೆ ಮಾಡ್ತಾ ಹೋದ್ರೆ ನಿಮ್ಮ ಲೈಸೆನ್ಸ್ ರದ್ದು ಮಾಡಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ನಗರಸಭೆ ನೀಡಿದೆ. ದಿಢೀರ್ ದಾಳಿ ನಡೆಸಿ ಅಂಗಡಿ ಹೋಟೆಲ್ಗಳಿಗೆ ಮಡಿಕೇರಿಯ ನಗರಸಭೆ ಎಚ್ಚರಿಕೆಯನ್ನ ನೀಡಿದೆ. ಇನ್ನು ದೃಶ್ಯಾವಳಿ ನೀವು ಕೂಡ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಅಲ್ಲಿ ಚೆಕಿಂಗ್ ಅನ್ನ ಮಾಡ್ತಾ ಇದ್ದಾರೆ, ತಪಾಸಣೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಚಾಕ್ಲೇಟ್ ಅಲ್ಲೂ ಕೂಡ ಸರಿಯಾಗಿ ಕ್ವಾಲಿಟಿ ಇಲ್ಲ ಅನ್ನುವಂಥ ಒಂದು ಕಂಪ್ಲೇಂಟ್ ಕೂಡ ಹೋಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಸದ್ಯ ಅಧಿಕಾರಿಗಳು ಹೋಗಿ ದಿಢೀರ್ ದಾಳಿಯನ್ನ ನಡೆಸ್ತಾರೆ. ಆ ಸಂದರ್ಭದಲ್ಲಿ ಕೆಲವು ಅಂಗಡಿ ಹೋಟೆಲ್ಗಳಲ್ಲಿ ಈ ರೀತಿಯಾಗಿ ಮಾರಾಟವನ್ನ ಮಾಡ್ತಾ ಇರೋದು ಕೂಡ ಬೆಳಕಿಗೆ ಬಂದಿದೆ. ಸ್ಟಾರ್ ಧಮ್ ಬಿರಿಯಾನಿ ನೀವು ಕೂಡ ಮೊದಲನೇ ಫೋಟೋದಲ್ಲಿ ಗಮನಿಸ್ತಾ ಇರಬಹುದು.
ಕೆಲವು ಸಾರ್ವಜನಿಕರ ಒಂದು ದೂರ ಏನಿತ್ತು, ಮಡಿಕೇರಿ ನಗರದಲ್ಲಿ ಕೆಲವು ಸ್ಪೈಸಸ್ ಅಂಗಡಿಗಳಲ್ಲಿ ನಕಲಿ ಚಾಕ್ಲೇಟ್ಗಳು ಮತ್ತು ನಕಲಿ ನಕಲಿ ಉತ್ಪನ್ನಗಳನ್ನು ಮಾರಾಟ ಮಾಡ್ತಿದ್ದಾರೆ. ಅದಕ್ಕೆ ಮ್ಯಾನುಫ್ಯಾಕ್ಚರ್ಡ್ ಡೇಟು ಇರೋದಿಲ್ಲ ಮತ್ತು ಎಕ್ಸ್ಪೈರಿ ಡೇಟು ಇರೋದಿಲ್ಲ. ಅಂಥ ಒಂದು ಚಾಕ್ಲೇಟ್ಗಳನ್ನು ಮತ್ತು ಆ ಸ್ಪೈಸಸ್ಗೆ ಸಂಬಂಧಪಟ್ಟಂಥ ಕೆಲವು ಉತ್ಪನ್ನಗಳನ್ನು ಮಾರಾಟ ಮಾಡ್ತಿದ್ದಾರೆ ಅಂತೇಳಿ ಇವತ್ತು ಕೆಲವು ತಿಂಗಳ ಹಿಂದೆ ನಮಗೆ ದೂರು ಬಂದಿತ್ತು. ನಾವು ಅದನ್ನು ಪತ್ರಿಕೆಯಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಅದು ಹೇಳಿದ್ದು, ಸದ್ಯದಲ್ಲೇ ದಾಳಿ ಮಾಡ್ತೀವಿ ಅಂತ. ಅವರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದು, ಈ ಥರದ ಒಂದು ದಾಳಿಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಅವರು ಕಂಪನಿಯ ಮಾಲನ್ನು
ಮ್ಯಾನುಫ್ಯಾಕ್ಚರ್ ಸರಿ ಇಲ್ಲ ಅಂತ ಹೇಳೋದು ಕಂಪ್ಲೇಂಟ್ ಬಂದಿತ್ತು. ಆದ್ದರಿಂದ ನಾವು ಹೋಗಿ ಅಲ್ಲಿ ನೋಡೋಕ್ಕೆ ಹೋಗಿದ್ದು. ಆವಾಗ ಏನು ಅಂತ ಹೇಳಿದ್ರೆ, ಅವ್ರದ್ದು ಲೇಬಲಲ್ಲಿ ಯಾವುದು ಡೇಟ್ ಏನಿಲ್ಲ, ಎಕ್ಸ್ಪೈರಿ ಡೇಟು ಇಲ್ಲ, ಏನು ಅದರಲ್ಲಿ ಇಲ್ಲದೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ವ್ಯಾಪಾರ ಮಾಡ್ತಾ ಇದ್ದಾರೆ. ಜನರಿಗೆ ತೊಂದರೆ ಆಗ್ತದೆ. ಮಕ್ಕಳಿಗೆಲ್ಲ ಕೊಟ್ಟರೆ ಉಪ್ಪಿನಕಾಯಲ್ಲಿ ಆದ್ರೂ ಅದರಲ್ಲಿ ಏನೂ ಇಲ್ಲ.
ಸ್ಪೈಸಸ್ ಅಂಗಡಿ ಮತ್ತು ಹೋಟೆಲ್ಗಳಿಗೆ ನಾವು ವಿಸಿಟ್ ಮಾಡಿದ್ದೀವಿ. ನಾನು ಹಿಂದೆ ಒಂದು ತಿಂಗಳಿಂದ ಸ್ಥಾ ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ನಾನು ಸ್ವೀಕರಿಸ್ಕೊಂಡಾಗ ಹೋಟೆಲ್ ಅಸೋಸಿಯೇಷನ್ ಅಧ್ಯಕ್ಷರು ಮತ್ತು ವರ್ತಕರ ಅಧ್ಯಕ್ಷರ ಜೊತೆ ನಾವು ಕೂತು ಡಿಸ್ಕಸ್ ಮಾಡಿದಾಗ ತುಂಬ ಹೋಟೆಲ್ಗಳಲ್ಲಿ ಮತ್ತು ಏನು ಈ ಚಾಕ್ಲೇಟ್ಸ್ಗೆ ತಂದು ಮಾರ್ತಾಯಿದ್ದಾರೆ. ಪ್ರವಾಸಿಗರು ಮಡಿಕೇರಿ ಅಂದ ತಕ್ಷಣ ಪ್ರವಾಸಿಗರು ತುಂಬ ಅತಿ ಹೆಚ್ಚಾಗಿ ಇಲ್ಲಿ ಮಡಿಕೇರಿಗೆ ಬರ್ತಾ ಇದ್ದಾರೆ. ಆದರೆ ಯಾವುದೇ ಚಾಕ್ಲೇಟ್ಸ್ಗಳಲ್ಲಿ ಎಕ್ಸ್ಪೈರಿ ಡೇಟ್ ಆಗಲಿ, ಮ್ಯಾನುಫ್ಯಾಕ್ಚರ್ ಡೇಟ್ ಆಗಲಿ, ಕಂಪನಿ ನೇಮ್ ಆಗಲಿ ಯಾವುದೂ ಇರಲಿಲ್ಲ. ಹಾಗಾಗಿ ಇವತ್ತು ನಾವು ಒಂದು ವರ್ಷದ ಹಿಂದೆ ಒಂದು ಸರಿ ಇದೇ ಥರ ಮಾಡಿದ್ವಿ. ಆಗೊಂದು ಸ್ವಲ್ಪ ಪ್ರವಾಸಿಗರನ್ನ ಚೇತರಿಸ್ಕೊಂಡು ಪುನಃ ಮಡಿಕೇರಿ ಒಂದು ಒಳ್ಳೆ ಫುಡ್ ಕೊಡೋದಾಗಲಿ, ಆ ಎಕ್ಸ್ಪೈರಿ ಡೇಟ್ ಆಗಲಿ ಯಾವುದು ಸಹ ಇಲ್ಲ ಇದರಲ್ಲಿ. ಬರೀ ಒಂದು ಬಾಕ್ಸಿಗೆ ನೂರೈವತ್ತು ರೂಪಾಯಿ ತುಂಬ.
ತುಂಬಿಸಿದ್ದಾರೆ ನೋಡಿ, ಇದೊಂದು ಮಿಠಾಯಿ ಡಬ್ಬ, ಇದರೊಳಗೆ ಹಾಕಿ ಮಾಡ್ತಾರೆ.
ಏನುಂಟು?
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಲೋಹಿತ್ ದೂರವಾಣಿ ಸಂಪರ್ಕದಲ್ಲಿ. ಲೋಹಿತ್, ಇನ್ನು ಹಸಿದು ಬಂದಂತಹ ಜನರಿಗೆ ಈ ರೀತಿಯಾದಂತಹ ಕೊಳಕಾದ ಆಹಾರವನ್ನ ನೀಡಿದ್ರೆ ಅವರ ಆರೋಗ್ಯದ ಮೇಲೆ ಏನಾದ್ರೂ ಪರಿಣಾಮ ಬೀರಿದ್ರೆ ಅದಕ್ಕೆ ಯಾರು ಹೊಣೆ? ಜೊತೆಗೆ ಮಕ್ಕಳು ತಿನ್ನುವಂತ ಚಾಕ್ಲೇಟ್ಗಳು ಕೂಡ ಗುಡ್ ಕ್ವಾಲಿಟಿ ಪ್ರಾಡಕ್ಟ್ ಅಲ್ಲ ಅನ್ನೋದು ಗೊತ್ತಾಗಿದೆ. ಈಗ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಂಡಿದ್ದಾರೆ, ಯಾಕೆ ಈ ರೀತಿ ನಿರ್ಲಕ್ಷ್ಯ ತೋರಿದ್ದಾರೆ?
ಎಸ್, ಖಂಡಿತ ದಿವ್ಯದಾಸ್, ಏನಂತಂದ್ರೆ ಕೊಡಗಿನಲ್ಲಿ ಕಳೆದ ಹಲವು ದಿನಗಳಿಂದ ಸ್ಪೈಸಸ್ ಹಾಗೂ ಕೆಲವೊಂದಷ್ಟು ಹೋಟೆಲ್ಗಳಲ್ಲಿ ಈ ರೀತಿಯ ಅಶುಚಿತ್ವ ಕಂಡುಬರ್ತಿತ್ತು ಅಂತ ಹೇಳುವಂತ ಮಾಹಿತಿಯನ್ನ ಇಲ್ಲಿ ಸ್ಥಳೀಯರು ನಗರಸಭೆಗೆ ದೂರನ್ನ ನೀಡಿದ್ರು. ಈ ದೂರಿನ ಆಧಾರದ ಬೆನ್ನಲ್ಲೇ ಮಡಿಕೇರಿ ನಗರಸಭೆ ಹಾಗೂ ಆರೋಗ್ಯ ಇಲಾಖೆ ಜಂಟಿ ಆಶ್ರಯದಲ್ಲಿ ದಿಢೀರಾಗಿ ಒಂದು ದಾಳಿಯನ್ನು ನಡೆಸಿರುವಂತದ್ದು. ಮಡಿಕೇರಿಯಲ್ಲಿ ಸಾಕಷ್ಟು ಸ್ಪೈಸಸ್ ಶಾಪ್ಗಳು ಜೊತೆಗೆ ಹೋಮ್ ಮೇಡ್ ಚಾಕ್ಲೇಟ್ ಶಾಪ್ಗಳು ಕೂಡ ಇದಾವೆ. ಅವುಗಳಿಗೆ ದಿಢೀರ್ ದಾಳಿಯನ್ನು ನಡೆಸಿದ ಸಂದರ್ಭದಲ್ಲಿ ಅಲ್ಲಿ ನಗರಸಭೆಗೆ ಏನು ಅಲ್ಲಿ ಕಂಡು ಬಂದ ದೃಶ್ಯಗಳೇನಂತಂದ್ರೆ ಸಾಕಷ್ಟು ಹೋಮ್ ಮೇಡ್ ಚಾಕ್ಲೇಟ್ಗಳಲ್ಲಿ ಯಾವುದೇ ರೀತಿಯ ಒಂದು ಬ್ರಾಂಡಿಂಗ್ ಅಂದ್ರೆ ಎಫ್ ಎಸ್ ಎಲ್ ಅಂದ್ರೆ ಆಹಾರ ಇಲಾಖೆ ಗುಣಮಟ್ಟವನ್ನ ಪರೀಕ್ಷೆ ಮಾಡಿದಂತಹ ಯಾವುದೇ ಒಂದು ಆ ಇದನ್ನು ಒಂದು ಪರವಾನಗಿ ಇರಲಿಲ್ಲ. ಆ ಒಂದು ಇದನ್ನ ಕೂಡ ಸೀಸ್ ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ಅವಧಿ ಮುಗಿದ ಚಾಕ್ಲೇಟ್ಗಳು ಕೂಡ ಅಲ್ಲಿ ಇದ್ದಂತದ್ದು ಕಂಡು ಬಂದಿತ್ತು. ಜೊತೆಗೆ ಕೆಲವೊಂದು ಒಂದು ಅಂಗಡಿಯನ್ನು ಕೂಡ ಬಂದ್ ಮಾಡಿಸುವ ಮೂಲಕ ಎಚ್ಚರಿಕೆ ನೀಡಿರುವಂತದ್ದು. ಜೊತೆಗೆ ಸಾಕಷ್ಟು ಹೋಟೆಲ್ಗಳಿಗೆ ಕೂಡ ಅಲ್ಲಿ ದಾಳಿಯನ್ನು ನಡೆಸಿದ ಸಂದರ್ಭದಲ್ಲಿ ಅಲ್ಲಿ ಕೂಡ ಕೆಲವೊಂದಷ್ಟು ಕೊಳೆತ ಸ್ಥಿತಿಯ ತರಕಾರಿಗಳನ್ನ ಕೂಡ ಕಂಡು ಬಂದಿತ್ತು. ತಕ್ಷಣವೇ ಏನೋ ಎಚ್ಚೆತ್ತಂತಹ ನಗರಸಭೆ ಮತ್ತು ಆರೋಗ್ಯ ಇಲಾಖೆ ಅವರಿಗೆ ದಂಡವನ್ನ ವಿಧಿಸುವಂತ ಕೆಲಸವನ್ನ ಮಾಡಿತ್ತು. ಕಳೆದ ಹಲವು ತಿಂಗಳುಗಳ ಹಿಂದೆಯಷ್ಟೇ ಕೂಡ ನಗರಸಭೆ ಇದೇ ರೀತಿಯ ಒಂದು ದಾಳಿಯನ್ನ ಮಾಡಿ ಒಂದು ಎಚ್ಚರಿಕೆಯನ್ನ ನೀಡಿತ್ತು. ಆದ್ರೆ ಅದೇ ರೀತಿಯಾಗಿ ಮತ್ತೆ ಇದೀಗ ಮತ್ತೆ ದಾಳಿ ನಡೆಸುವ ಸಂದರ್ಭದಲ್ಲಿ ಕೆಲವೊಂದು ಹೋಟೆಲ್ಗಳಲ್ಲಿ ಕೂಡ ಇದೇ ರೀತಿಯಾಗಿ ಒಂದಷ್ಟು ಅಶುಚಿತ್ವವನ್ನು ಕಂಡು ಬಂದಿತ್ತು. ಇನ್ನು ಹದಿನೈದು ದಿನಗಳಿಗೊಮ್ಮೆ ಏನು ನಗರಸಭೆ ಈ ರೀತಿಯ ಒಂದು ದಾಳಿಯನ್ನ ಮಾಡಿ ಆ ಜನರ ಆರೋಗ್ಯವನ್ನ ಕಾಪಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವುದಾಗಿ ಒಂದು ಎಚ್ಚರಿಕೆಯನ್ನು ನೀಡಿರುವಂತದ್ದು. ಇದೇ ರೀತಿ ಮುಂದುವರೆದ್ರೆ ಅವರ ಪರವಾನಗಿಯನ್ನು ಕೂಡ ಏನೋ ಇದೀಗ ರದ್ದು ಮಾಡುವಂತಹ ಎಚ್ಚರಿಕೆಯನ್ನು ಕೂಡ ನೀಡಿತ್ತು. ಅಂದ್ರೆ ಕೊಡಗಿಗೆ ಶನಿವಾರ ಭಾನುವಾರ ಜೊತೆಗೆ ಸಾಕಷ್ಟು ಅಂದ್ರೆ ಕೊಡಗು ಹೇಳಿ ಕೇಳಿ ಪ್ರವಾಸಿಗರ ಸ್ವರ್ಗ, ಪ್ರವಾಸಿ ತಾಣಗಳಿಗೆ ಹೆಚ್ಚಿನದಾಗಿ ಒಂದು ಪ್ರವಾಸಿಗರು ಬರ್ತಾರೆ. ಅಂತ ಒಂದು ಸ್ಥಳದಲ್ಲಿ ಈ ರೀತಿಯ ಅಶುಚಿತ್ವವನ್ನು ಕಂಡು ಬಂದ್ರೆ ಪ್ರವಾಸಿಗರು ಹೇಗೆ ಬರ್ತಾರೆ ಅನ್ನೋದು ಕೂಡ ಒಂದು ಕೊಡಗಿನ ಜನತೆಗೆ ಒಂದು ರೀತಿ ಕಾಡ್ತಿರುವಂತ ಪ್ರಶ್ನೆ. ಹೀಗಾಗಿ ಇದೆಲ್ಲವನ್ನ ತೊಡೆದು ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಇದೀಗ ನಗರಸಭೆ ಮುಂದಾಗಿದೆ ಅಂತಾನೆ ಹೇಳ್ಬೋದು Divyadas.
Okay, thank you Lohith ನಿಮ್ಮೆಲ್ಲ ಮಾಹಿತಿಗಾಗಿ.
ಏನು ಇದು ಜನರು ಹೊಟ್ಟೆಗೆ ತಿನ್ನ.
ಕರ್ಗಿ ಹೋಗಿದೆ. ಮ್ಯಾನೇಜರ್ ಕರೀರಿ.